ಅಮ್ಮ, ನಿಮ್ಮ ಹೆಸರು?
ಸುವರ್ಣಮ್ಮ.
ಇದು ದತ್ತಾತ್ರೇಯ ಸ್ವಾಮಿ ಮಂದಿರ ಎಷ್ಟು ವರ್ಷ ಆಯಿತು?
29 ವರ್ಷ ಆಯಿತು. 29 ವರ್ಷಕ್ಕೆ ಕಾರಣೀಭೂತರಾಗಿ ಈ ನೆಲದಲ್ಲಿ ಒಂದು ದತ್ತಪೀಠವನ್ನು ಸ್ಥಾಪನೆ ಮಾಡೋಕ್ಕೆ ಕಾರಣೀಭೂತರಾದ ಶಂಕರನಾಥ ಸ್ವಾಮಿಗಳು ನನ್ನ ಗುರುಗಳು. ಅವರ ಕೃಪಾ ಆಶೀರ್ವಾದವನ್ನು ಪಡೆದು ಈ ಜನಸಮೂಹದಲ್ಲಿ ಒಂದು ದತ್ತಾತ್ರೇಯ ಮಂದಿರವನ್ನು ಕಟ್ಟಲಿಕ್ಕೆ ಎಲ್ಲ ಭಕ್ತಾದಿಗಳು ಶ್ರಮವನ್ನು ವಹಿಸುತ್ತಿದ್ದಾರೆ. ತಾವಾದರೂ ಈ ಆಶ್ರಮಕ್ಕೆ ಕಟ್ಟಡಕ್ಕೆ ಸಹಾಯ ಮಾಡಲಿ ಎಂದು, ಗುರುಕೃಪೆಗೆ ಪಾತ್ರರಾಗಲಿ ಎಂದು ಬೇಡುತ್ತಿದ್ದಾಳೆ ಶರಣದಾಸಿಯಾದ ಶಂಕರನಾಥ ಸ್ವಾಮಿಗಳ ಶಿಷ್ಯಳಾದಂಥ ದತ್ತಾತ್ರೇಯರ ಭಕ್ತಳಾದಂಥ ಬೇಡಿಕೊಳ್ಳುತ್ತಿದ್ದೇನೆ.
ಹೇಳ್ರಿ, ಎಷ್ಟನೇ ವರ್ಷದಿಂದ?
ಬಳಕೆ. ಈ 25 ವರ್ಷದಿಂದ ಮಾಡ್ತಾ ಬಂದವಿ.
ಯಾವ ಊರಿಂದ ಬರ್ತಿದ್ದೀರಾ?
ನಾವು ಸಿದ್ನೂರಿಂದ ಬರ್ತಿದ್ವಿ.
ಎಲ್ಲಿದೆ ಸಿದ್ನೂರು?
ಆನ್ಗುಡು.
ಹಾಂ, ಅಲ್ಲಿಂದ ಬರ್ತಿದ್ದೀರಾ?
ಹೌದು.
ಆವಾಗಿಂದನೂ 20 ವರ್ಷದಿಂದ ಇಲ್ಲೇ ಸೇವೆ ಮಾಡ್ತೀರಾ?
ಹೌದು ಹೌದು, ಇಲ್ಲೇ ಮಾಡಿದ್ದೀವಿ, ಇಲ್ಲೇ ಮಾಡಿದ್ದೀವಿ.
ಹಾಂ ಹಾಂ.
ಪ್ರತಿ ವರ್ಷವೂ ಕೇವಲ ಅರ್ಥಾತ್ ನಮ್ಮ ಶಂಕರಾನಂದ ಸ್ವಾಮಿಗಳಿದ್ದಾಗ ಕೇವಲ ಅರ್ಥಾತ್ ಮಾಡಿದ್ದೀವಿ ಇಲ್ಲಿ.
ಶಂಕರಾನಂದ ಸ್ವಾಮಿಗಳು.
ಹೌದು, ಶಿವಮೊಗ್ಗದವರು ಶಂಕರಾನಂದ ಸ್ವಾಮಿಗಳಿದ್ರಲ್ಲ, ಅವರು ಹರಿಕೃಷ್ಣ ದಾಸರು, ಅವರಿದ್ದಾಳಿಂದಲೂ ನಾವು ಇಲ್ಲಿ ಬಂದೆವು.
ಹಾಂ ಹಾಂ ಹಾಂ. ಅಲ್ಲಿಂದ ಇಲ್ಲಿವರೆಗೂ ಈ ಜಯಂತ್ಯೋತ್ಸವ ನಡೀತಾ ಇದೆ.
ಇಲ್ಲಿವರೆಗೆ ಪ್ರತಿ ವರ್ಷ ಎಂದೂ ತಪ್ಪಿಲ್ಲ. ಆಮೇಲೆ ಇದು ಹೆಂಗೆ ಇನ್ನೊಂದು ನಮೂನೆ ಇತ್ತು ಮೊದಲೆಲ್ಲ, ಬರೀ ಅವ್ರ ಅಜ್ಜರು ಏನು ಮಾಡ್ತಿದ್ರು ಅಂದರೆ ಇಷ್ಟಿಷ್ಟೇ ಪ್ರಸಾದ ಕೊಡ್ತಿದ್ರು. ನಾವು ಇದನ್ನು ಚೇಂಜ್ ಮಾಡ್ಬೇಕು, ಇದು ಹಂಗೆ ಆಗೋದಿಲ್ಲ, ಬೇಕಾದಂಥ ಭಕ್ತರದಾರೆ, ಬೇಕಾದಷ್ಟು ಕೊಡ್ತಾರೆ ದಾನಿಗಳು, ಪ್ರಸಾದ ವ್ಯವಸ್ಥೆ ಭಾಳ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಶರಣಮ್ಮ ನಾವು ಕೂತ್ಕೊಂಡು ಕೇವಲ ಅರ್ಥದ ಇದನ್ನು ಸಮಾಲೋಚನೆ ಮಾಡಿ ಇದನ್ನು ಮಾಡಕ್ಕೆ ಹಚ್ಚಿದ್ದು.
ಹ್ಞೂ. ಈಗ ಅವತ್ತಿಂದ ಇವತ್ತಿನವರೆಗೂ ನೀವು ಪ್ರತಿ ವರ್ಷ ಬರ್ತಾ ಇದ್ದೀರಾ?
ಇವತ್ತಿನವರೆಗೂ ಬಂದು ಪ್ರತಿ ವರ್ಷ ಬರ್ತವೆ, ಯಾನ್ ತಪ್ಪಿದ್ರು ಬರ್ತವೆ ಈ ಸರಿ.
ಹ್ಞೂ. ಸರ್, ನಿಮ್ಮ ಹೆಸರು ಸರ್?
ದತ್ತರಾಜು.
ಈ ದೇವಸ್ಥಾನಕ್ಕೆ ಸರ್?
ಅಧ್ಯಕ್ಷರು.
ಸರ್, ಈಗ ಇದು ಮುಂಚೆ ಒಂದು ಸಣ್ಣ ಕಟ್ಟಡ ಇತ್ತು, ಅದೇ ಕಾಣ್ತಿಲ್ಲ.
ಹೌದು.
ಪ್ರತಿ ವರ್ಷ ಇಲ್ಲಿ ಜಯಂತ್ಯೋತ್ಸವ ಆಗ್ತಿದೆ, ಏನಾದರೂ ವಿವರಣೆ ಕೊಡಿ ಸರ್.
ಈಗ ಸುಮಾರು 25 ವರ್ಷ ತುಂಬಿದೆ ಇವಾಗಲೇ ಈ ಜಯಂತ್ಯೋತ್ಸವಕ್ಕೆ. ಈಗ ಕಟ್ಟಡ ನಾವು ಮೊನ್ನೆಯನ್ನು ನೆಲಸಮ ಮಾಡಿದ್ದೀವಿ.
ಹಾಂ ಸರ್.
ಇದು ಮೂರ್ತಿನ ಇವಾಗ ಸ್ಥಾಪನೆ ಮಾಡಿ ಇಲ್ಲೇ ಪ್ರತಿಷ್ಠಾಪನೆ ಮಾಡಬೇಕಂತ ಈಗ ಇನ್ನು ಒಂದು ವಾರ 10 ದಿವಸದಲ್ಲಿ ನಾವು ಪಾಯ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈ ಪಾಯ ಪೂಜೆಗೆ ಭಕ್ತಾದಿಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದರೆ 2001 ರೂಪಾಯಿ ಒಂದು ಅಡಿಯಂತೆ ನಾವು ಭೂದಾನ ಅಂತ ತಗೊತಾ ಇದ್ದೀವಿ.
ಒಂದು ಅಡಿಗೆ 2001 ರೂಪಾಯಿ.
1 ರೂಪಾಯಿ. ಹಾಂ, ಭೂದಾನ ಅಂತ ನಾವು ಮಾಡಿದ್ದೀವಿ.
ಒಂದು ಅಡಿಗೆ ಭೂದಾನ, ಧ್ಯಾನ ಮಂದಿರಕ್ಕೆ ದಾನ ಕೊಟ್ಟ ಹಾಗೆ.
ಹಾಂ, ಭೂದಾನಕ್ಕೆ ಅವರು ದಾನ ಕೊಟ್ಟಂಗೆ ಅವರು ಯಾರೇ ಭಕ್ತಾದಿಗಳು ಕೊಟ್ಟರು ನಾವು ತಗೊಂತಿದ್ದೀವಿ. ಪ್ಲಸ್ ಇಲ್ಲಿ 25 ಅಡಿ ಕೊಟ್ಟರೆ, 25 ಅಡಿಗೆ ಏನಾದ್ರು ಭೂದಾನ ಮಾಡಿದರೆ ಅವ್ರದ್ದು ಶಿಲಾಶಾಸನದೊಳಗೆ ಅವ್ರ ಹೆಸರು ಸತ ಹಾಕ್ತಾಯಿದ್ದೀವಿ. ಹಾಗಾಗಿ ಇದಕ್ಕೆ ಭಕ್ತಾದಿಗಳು ಸ್ಪಂದಿಸ್ಬಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತಂದು ನಾನು ನಮ್ಮ ಕಳಕಳಿಯಲ್ಲಿ ಕೇಳ್ಕೊತಾ ಇದ್ದೀವಿ. ಇದು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಡಾಕ್ಟರ್ ನಾಗ್ ಪ್ರಕಾಶ್ ಅವರು ತಂದೆಯವರು ಇಲ್ಲಿ ವಿಗ್ರಹ ಕೊಟ್ಟಿದ್ರು 25 ವರ್ಷದ ಕೆಳಗೆ.
ಹೌದು, ಹೌದು,
ಡಾಕ್ಟರ್ ನಾಗಪ್ರಕಾಶ್ ಶೆಟ್ಟರು
ಡಾಕ್ಟರ್ ನಾಗ್
ಡಾಕ್ಟರ್.
ಅವ್ರ ತಂದೆಯವರು.
ಪ್ರಕಾಶ್ ಅಂತ ಅವ್ರ ತಂದೆಯವರು ವಿಗ್ರಹ ಕೊಟ್ಟಿದ್ರು 25 ವರ್ಷದ ಹಿಂದೆ.
30 ವರ್ಷ 30 ವರ್ಷ ಹಿಂದೆ.
ಆ ವಿಗ್ರಹ ಪ್ರತಿಷ್ಠಾಪನೆ ಮಾಡಿಲ್ಲ, ಕಾರಣಾಂತರದಿಂದ ಪ್ರತಿಷ್ಠಾಪನೆ ಮಾಡಿಲ್ಲ. ಅದು ಹಾಗೆ ಇಟ್ಕೊಂಡು ಹೋಗ್ತಾ ಇದ್ದಾರೆ, ಹಾಗೆ ಪೂಜೆ ಮಾಡ್ತಾ ಇದ್ದಾರೆ. ಈಗ ನಾವು ಇಲ್ಲಿ ಹೊಸ್ದಾಗಿ ಸ್ಥಾಪನೆ ಮಾಡಿ ದೇವಸ್ಥಾನ ಕಟ್ಟಿ ನಾವು ಪ್ರತಿಷ್ಠಾಪನೆ ಶಾಸ್ತ್ರೋಕ್ತವಾಗಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ನಮ್ಮದು ಇವಾಗ ಒಂದು ಮುಂದಾಳತ್ವದೊಳಗೆ ಮಾಡ್ತಾಯಿದ್ದೀವಿ.
ಹೇಳಿ, ದತ್ತಾತ್ರೇಯ ಧ್ಯಾನ ಮಂದಿರ ಕಟ್ಟಡ ಇಷ್ಟೆಲ್ಲ ಶುರುವಾಗತ್ತೆ.
ಹಾಂ, ಇದು ಒಂದು ವಾರ 10 ದಿವಸದಲ್ಲಿ ಶುರು ಮಾಡಿಬಿಡ್ತೀವಿ.
ನೀವು ದೇವಸ್ಥಾನದಲ್ಲಿ ಧ್ಯಾನ ಮಂದಿರಕ್ಕೆ?
ಇಲ್ಲ ಸರ್, ಈಗ 2.5 ವರ್ಷ ಆಯ್ತಲ್ಲ ಸರ್.
ಹಾಂ
ಪ್ರತಿ ಗುರುವಾರ ಭಜನೆ ನಡೆಯುತ್ತೆ, ಆಮೇಲೆ ಸತ್ಸಂಗ ನಡೆಯುತ್ತೆ.
ಹಾಂ ಹಾಂ.
ಎಲ್ಲ ಭಕ್ತಾದಿಗಳು ಬರಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದತ್ತಾತ್ರೇಯ ಕೃಪೆಗೆ ಪಾತ್ರ ಆಗ್ಬೇಕಂತ ಕೇಳ್ತಾ ನಿಜವಾಗಿ ಇಲ್ಲಿ ಸಂತೋಷ ಆನಂದ ಸಿಗುತ್ತೆ.
ನಿಮ್ಮ ಹೆಸರು?
ಸಾವಿತ್ರಿ ಅಂತ ಸರ್.
ಇಲ್ಲಿ ಧ್ಯಾನ ಮಂದಿರಕ್ಕೆ ಏನು ಕಮಿಟಿಲಿ ಇದ್ದೀರಾ?
ಏನೇ ಕಮಿಟಿಯಲ್ಲಿ ಇದೀವಿ ಸರ್.
ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಬಾಲಚಂದ್ರ ಚಿತ್ರಗಾರ ಅಂತ. ಈ ಮಠಕ್ಕೆ ಸುಮಾರು 15-20 ವರ್ಷದಿಂದ ನಾನು ಭಕ್ತನಾಗಿದ್ದೀನಿ. ಇಲ್ಲಿ ಮಠದ ಈಗ ಜೀರ್ಣೋದ್ಧಾರಕ್ಕೋಸ್ಕರ ಕಟ್ಟಡ ಎಲ್ಲ ಹಳೇದು ದೇವಸ್ಥಾನ ಸಣ್ಣದಾಗಿ ಒಂದಿತ್ತು, ತಗಡಲ್ಲಿತ್ತು, ಈಗ ಎಲ್ಲ ಕೆಡವಿದ್ದಾರೆ. ಆ ಕಟ್ಟಡಕ್ಕೆ ಎಲ್ಲರೂ ಒಂದೇ ಸ್ವಲ್ಪ ಸಹಾಯ ಮಾಡಿ ಅಂತ ಎಲ್ಲರಲ್ಲಿ ಭಕ್ತರಲ್ಲಿ ಕೇಳ್ಕೊತೀನಿ ಅಷ್ಟೇ.
ಆಯ್ತು.
ಅದೇನು ಹಂಗೈತಿ ವಿಡಿಯೋ ನೋಡೋಣ.
ನಮ್ಮದು.
ಅಯ್ಯೋ, ಭಾಳ ವರ್ಷ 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 ಪರಿಚಯ ಮಾಡಿಸ್ತಾರ ಅವರು.
ಹಂಗೆ ಮಾಡ್ಬಿಟ್ಟು ಮತ್ತೆ.